ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಇಂದು ಹುಕ್ಕೇರಿಯಲ್ಲಿ ಕೇಂದ್ರ ಮಂತ್ರಿ ಅಮಿತ್ ಶಾ ಶವಯಾತ್ರೆ ಮಾಡುವ ಮೂಲಕ ದಲಿತ ಯುವಕರು, ಮುಖಂಡರು ಪ್ರತಿಭಟನೆ ಮಾಡಿದರು. ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ವರೆಗೂ ಆಕ್ರೋಶಗೊಂಡ ಯುವಕರು ಕಿವಿಯಿಂದ ಕೇಳಲು ಆಗದಂತಹ ಒಂದು ಶಬ್ದಗಳನ್ನು ಬಳಸಿ ಬಸವೇಶ್ವರ ಸರ್ಕಲ್ನಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಅಮಿತ್ ಶಾ ಅವರ ಶವಯಾತ್ರೆಯನ್ನು ಮಾಡುವ ಮೂಲಕ ಶವಯಾತ್ರೆ ಮೇಲೆ ಯುವಕರು ಉಗಿದು ಅಮಿತ್ ಶಾ ಅವರ ಶವ ಶವಯಾತ್ರೆಯ ಪ್ರತಿಕೃತಿ ದಹನ ಮಾಡಿದರು. ಹುಕ್ಕೇರಿ ಪಟ್ಟಣದ ಯುವಕರು ಸೇರಿಕೊಂಡು ಪ್ರತಿಭಟನಾ ರ್ಯಾಲಿಯನ್ನು ಏರ್ಪಡಿಸಿ ತಾಲೂಕಿನ ದಲಿತ ಮುಖಂಡರ ಗಮನವನ್ನು ಸೆಳೆದರು. ಕೇವಲ ಮಾತಿನಲ್ಲಿ ಆ, ದಲಿತರು ಅಂತ ಹೇಳುವುದಲ್ಲ, ಇಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಿ ದಲಿತರ ಪರವಾಗಿ ನಿಲ್ಲಬೇಕು ಅನ್ನುವಂಥ ಒಂದು ಆಕ್ರೋಶವನ್ನು ಹೊರಹಾಕಿದ್ರು. ಕೇವಲ ಮಾತಿನಲ್ಲಿ ಹೇಳೋದಲ್ಲ, ಇಂತಹ ಪ್ರತಿಭಟನೆಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಭಾಗವಹಿಸಬೇಕು ಎನ್ನುವುದು ನಮ್ಮ ಮಾತಿನ ಅರ್ಥ ಅಂತ ಈ ಸಂದರ್ಭದಲ್ಲಿ ಘೋಷಣೆ ಕೂಗುತ್ತಾ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ನಾಸೀರ್ ಅಹಮದ್ ಸುತಾರ್, HELLO HUKKERI news, Hukkeri.
ದೇಶದ್ರೋಹಿ ಅಮಿತ್ ಶಾಗೆ ಸತ್ತನಪ್ಪ ಸತ್ತನ, ಸತ್ತನಪ್ಪ ಸತ್ತನ, ಸತ್ತನ. ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ.
ರತ್ನ ಡಾಕ್ಟರ್ ಬಿ ಆರ್ ಯುವಕ ಮಂಡಳ ವತಿಯಿಂದ ಹಮ್ಮಿಕೊಂಡಂತ ಈ ಒಂದು ರ್ಯಾಲಿಯ ಮುಖ್ಯ ಉದ್ದೇಶ ಅಂದ್ರೆ, ದಿನಾಂಕ ಹದಿನೇಳು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸಂಸತ್ತಿನಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ನೀಡಿರ್ತಕ್ಕಂಥ ಒಂದು ಹೇಳಿಕೆಯನ್ನ ನಾವು ಪ್ರತಿಭಟನೆಯನ್ನ ಕೊಂಡಿದ್ದೀವಿ. ಏನಪ್ಪಾ ವಿಷಯ ಅನ್ಕೊಂಡು, ಜನಸಾಮಾನ್ಯ ಹಳ್ಳಿಯಲ್ಲಿ ಓದದೇ ಇರ್ತಕ್ಕಂಥ ಗೊತ್ತಿದೆ, ನನ್ನ ಅನುಕೂಲಕ್ಕೆ ಯಾವ ವ್ಯಕ್ತಿ ಆಗ್ತಾ ಇದ್ದಾನೋ ಅಥವಾ ಅನುಕೂಲನ ಯಾರು ಕೊಡ್ತಾ ಇದ್ದಾರೋ ಅವರನ್ನ ನಾವು ದೇವರಂತ ಬಡ್ಡಿಂದ ನಂಬ್ಕೊಂಡ್ ಬಂದಿದ್ದೀವಿ, ಇವತ್ತು ನಂಬ್ತೀವಿ, ನಾವು ಪೂಜಿಸ್ತಾ ಇದ್ದೀವಿ. ಅಂದಾಗ ಭಾರತ ದೇಶವನ್ನ ಆಳ್ತಕ್ಕಂಥ ಬ್ರಿಟಿಷ್ ಹೋದ ನಂತರ ನಮ್ಮ ಭಾರತ ಯಾವ ನಿಟ್ಟಿನಲ್ಲಿ ಸಾಗಬೇಕು ಅನ್ನೋ ಒಂದು ಧರ್ಮ ಗ್ರಂಥ ನೀಡಿದ ಯಾರಾದ್ರೆ ಅಂಬೇಡ್ಕರ್ ಬಾಬಾ ಮಾತ್ರ. ಅಂತಹ ವ್ಯಕ್ತಿಗೆ ಅಂತಹ ವ್ಯಕ್ತಿಯ ಆಧಾರದ ಆತ ಇರ್ತಕ್ಕಂಥ ಸಂವಿಧಾನ ಆಧಾರದಿಂದ ಯಾವ ಹೆಜ್ಜೆಯಿಂದ ಅಮಿತ್ ಶಾ ಗೃಹ ಮಂತ್ರಿ ಆಗಿದ್ದಾನೋ ಅಂತಹ ದೇವರನ್ನೇ ಆ ದೇವರಂತ ಪರಿಗಣಿಸಬೇಡ್ರಿ, ಇದು ಅವನ ದೇವರನ್ನ ಜಪಿಸ್ರಿ ಅಂತ ಹೇಳ್ತಾನೆ. ಅಂತ ಮೂರ್ಖ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಇಂತಹ ಒಬ್ಬ ಮೂರ್ಖನಿಗೆ ನಾವು ಸಂಸತ್ತಿನಲ್ಲಿ ಗೃಹ ಮಂತ್ರಿ ಸ್ಥಾನವನ್ನು ಕೊಟ್ಟು ನಮ್ಮ ನಿಮ್ಮೆಲ್ಲರ ಖೇದನೀಯ ಸಂಗತಿಯಾಗಿದೆ. ಆ ಕಾರಣ ಅವ್ರು ಮಾತಾಡ್ತಕ್ಕಂಥ ಒಂದು ತುಂಬಾ ಖಂಡಿತವಾಗಿದ್ದು ಅವರನ್ನ ಗಡಿಪಾರ್ ಮಾಡುವ ನಿಟ್ಟಿನಲ್ಲಿ ಈ ಯುವಕ ಸಂಘ ಹಮ್ಮಿಕೊಂಡಂತ ಒಂದು ನಮ್ಮೆಲ್ಲರ ಮೂಲಕ ನಾವು ಕೇಂದ್ರಕ್ಕೆ ಕಳಿಸಬೇಕಾಗಿದೆ. ಮತ್ತು ಅಮಿತ್ ಶಾ ಅವರು ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕು. ಯಾಕಂದ್ರೆ ಭಾರತ ದೇಶದ ಸಂವಿಧಾನವನ್ನ ಅಂದ್ರೆ ಧರ್ಮ ಗ್ರಂಥ ಸ್ಥಾಪಿಸಿರತಕ್ಕಂಥ ದೇವರಾಗಿರ್ತ ಅಂಬೇಡ್ಕರ್ ಅವರಿಗೆ ಮಾತನಾಡುತ್ತಾ ಅಂದರೆ ಒಬ್ಬ ಯಾವ ರೀತಿಯಾಗಿ ಮಾತಾಡಬಾರ್ದು, ಆ ರೀತಿಯಾಗಿ ಇವರ ಒಂದು ರೀತಿಯನ್ನ ತಾವು ತಿದ್ದುಕೊಂಡು ತಿದ್ದುಕೊಂಡು ಸರಿಯಾದ ರೀತಿಯಲ್ಲಿ ದೇಶವನ್ನ ಸಾಗಿಸಲು ಸಂವಿಧಾನ ಬರೆಯತಕ್ಕಂಥ ವ್ಯಕ್ತಿಗೆ ಸೂಕ್ತವಾದ ಒಂದು ಅರ್ಹತೆಯನ್ನು ನೀಡೊಂದಿಗೆ ತಮ್ಮ ತಪ್ಪು ಸಾರ್ವಜನಿಕ ಕ್ಷಮೆಯನ್ನು ಯಾಚಿಸುವಂತ ಈ
ಹುಕ್ಕೇರಿ ಪಟ್ಟಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಮಂಡಳ ಹಾಗೂ ತಾಲೂಕಿನ ವಿವಿಧ ದಲಿತ ಸಂಘಟನೆಗಳ ನೇತೃತ್ವದಿಂದ ಹುಕ್ಕೇರಿ ಪಟ್ಟಣದಲ್ಲಿ ಏನು ಮೊನ್ನೆ ನಡೆದಂತ ಚಳಿಗಾಲದ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವರಾದಂತ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಅವಮಾನ ಮಾಡಿದ್ದಾರೆ, ಆ ಅವಮಾನವನ್ನು ಖಂಡಿಸಿ ಇವತ್ತು ನಾವು ಹುಕ್ಕೇರಿಯಲ್ಲಿ ಪ್ರತಿಭಟನೆ ಮುಖಾಂತರ ಮತ್ತು ಅಮಿತ್ ಶಾವನ್ನು ಈ ದೇಶದಿಂದ ಗಡಿ ಮಾಡಬೇಕು, ಆಮೇಲೆ ಸುಮೋಟೋ ಕೇಸ್ ಹಾಕಬೇಕು. ಅಷ್ಟೇ ಅಲ್ಲದೆ ಈ ದೇಶ ದ್ರೋಹದ ಪಟ್ಟವನ್ನು ಅಮಿತ್ ಶಾಗೆ ಕಟ್ಟಿ ಆತನ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಈ ವಿವಿಧ ದಲಿತ ಸಂಘಟನೆ ಪರ ನಾವು ಇವತ್ತು ಆಹಾರ ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದ ಅಶ್ಮಿ, ಈ ದೇಶದ ಒಬ್ಬರು ಉಸಿರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಮೇಲೆ ಈ ದೇಶ ನಡೀತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಮೇಲೆ ಈ ದೇಶದ ಪ್ರಧಾನಿ ನಡೀತಾ ಇದ್ದಾರೆ. ಡಾಕ್ಟರ್ ಬಾಬಾ ಅಂಬೇಡ್ಕರ್ ಬರೆದಂತ ಸಂವಿಧಾನ ಮೇಲೆ ಇವತ್ತು ಈ ಅಮಿತ್ ಶಾ ಇದ್ದಾನೆ ಅಂತ ಮರಿಬಾರ್ದು. ಈಗಾಗಲೇ ಹೇಳಿದ್ದಾರೆ, ನಾನು ಪ್ರಧಾನಮಂತ್ರಿ ಆಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಮುಖಾಂತರ ಆಗ ಈಗಾಗಲೇ ಮೋದಿ ಅವರು ಹೇಳಿದ್ದಾರೆ. ಆದ್ರೂ ಸಹ ಇವತ್ತು ಆರ್ ಎಸ್ ಅವರು ಅವರು ಬಳಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬೇಕು ಅನ್ನೋ ಒಂದು ಹುನ್ನಾರವನ್ನು ಇಟ್ಟುಕೊಂಡು ಈ ರೀತಿ ಪದೇ ಆಗಲಿ, ಬಾಬಾ ಸಾಹೇಬ್ ಸಂವಿಧಾನಕ್ಕಾಗಲಿ, ಡಾಕ್ಟರ್ ಬಾಬಾ ಸಾಹೇಬ್ ಜನಕ್ಕಾಗಲಿ ಅವಮಾನ ಮಾಡ್ಕೊಂಡು ಬಂದಿದ್ದಾರೆ. ಇದನ್ನು ನಾವು ಸಹಿಸುವುದಿಲ್ಲ. ಬರುವುದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮುಖಾಂತರ ನಾವು ಇವತ್ತು ತಹಶೀಲ್ದಾರ್ ಮುಖಾಂತರ ಇವತ್ತು ರಾಷ್ಟ್ರಪತಿಗೆ ಮನವಿಯನ್ನು.
Doctor B R Ambedkar Nagar Hukkeri ಅವರಿಂದ ಪ್ರತಿಭಟನಾ ರ್ಯಾಲಿ. ಈ ಪ್ರತಿಭಟನೆಯ ಉದ್ದೇಶ ಕೇಂದ್ರ ಗೃಹ ಮಂತ್ರಿಯಾದಂಥ ಅಮಿತ್ ಶಾ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಎಂಬ ಶಬ್ದವು ಫ್ಯಾಷನ್ ಆಗಿ ಹೋಗಿದೆ. ಅದನ್ನು ಬಿಟ್ಕೊಂಡು ದೇವರನ್ನ ಸ್ಮರಿಸ್ಕೊಂಡ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳುವ ಹೇಳಿಕೆಯನ್ನ ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ. ಯಾಕೆಂದ್ರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಹೇಗೆ ಆಯ್ಕೆಯಾದೆ, ನಾನು ಹೇಗೆ ಗೃಹ ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ಅನ್ನೋ ಅರಿವು ಕೂಡ ಆ ಅಜ್ಞಾನಿಗೆ ಇಲ್ಲ. ಇಂಥ ಈಗ ಅಮಿತ್ ಶಾ ಹೇಳಿಕೆ ಅಷ್ಟೇ ಅಲ್ಲ, ಇದು ಇದು ಸಂಘ ಪರಿವಾರದಲ್ಲಿ ದಿನನಿತ್ಯ ಸಭೆಗಳ ಆಗ್ತಾ ಇರ್ತವೆ. ಆ ಸಂಘ ಪರಿವಾರದ ಸಭೆಗಳ ಮಾತನ್ನ ಇವನ ಬಾಯಿಂದ ಇವತ್ತು ಹೊರಬಂದಿದೆ. ಇಂಥ ಅಮಿತ್ ಶಾನನ್ನ ಇವತ್ತು ದೇಶದ್ರೋಹಿಯ ಪಟ್ಟವನ್ನು ಕಟ್ಟಿ ದೆಹಲಿ ಪೊಲೀಸರು ಅವನನ್ನ ಸುಮೋಟೋ ಕೇಸ್ ದಾಖಲು ಮಾಡಿ ಈ ದೇಶದಿಂದ ದೇಶದಿಂದನೇ ಗಡೀಪಾರು ಮಾಡಬೇಕಂತ ನಮ್ಮ ಪ್ರತಿಭಟನೆ ಇದೆ. ಇನ್ನೊಂದು ವಿಷಯ, ಇದು ಈಗಾಗಲೇ ಹೇಳಿದಾಗೆ ಅಮಿತ್ ಶಾ ಒಬ್ಬನ ಹೇಳಿಕೆ ಅಲ್ಲ, ಸಂಘ ಪರಿವಾರದ ಸಂವಿಧಾನ ವಿರೋಧಿ ಹೇಳಿಕೆಗಳು. ಇದಕ್ಕಿಂತ ಮುಂಚೆ ಈ ಸಂಘ ಪರಿವಾರದವರು ಒಬ್ಬರಿಂದ ಇನ್ನೊಬ್ಬರಿಗೆ ಒಂದೊಂದು ಮಾತನ್ನು ಆಡಲು ಹೇಳಿಬಿಟ್ಟಿರ್ತಾರೆ. ಇದರ ಹಿಂದೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಒಬ್ಬ ಮೂರ್ಖ ಹೇಳಿದ. ಈಗ ಅದ ಒಬ್ಬ ಶತಕೋಟಿ ಮೂರ್ಖ ಇವತ್ತು ಅಂಬೇಡ್ಕರನ್ನ ನೀವು ಬೇ ಮೇಲಿನ ಮೇಲೆ ನೆನಪಿಸ್ಕೊಳ್ಬೇಡಿ ಅಂತ ಹೇಳ್ತಾನೆ. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೇವಲ ಅವರು ಒಂದು ನಮ್ಮ ಉಸಿರು ಆಗಿದ್ದಾರೆ. ಅದಕ್ಕೆ ನಾವು ಅಂಬೇಡ್ಕರನ್ನ ನಾವು ಸ್ಮರಿಸ್ತಾ ಇದ್ದೇವೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಹೆಸರಲ್ಲ ಇವತ್ತು, ಅವರು ನಮ್ಮ ಉಸಿರು, ಅವರು ನಮ್ಮ ಈ ದೇಶದ ಉಸಿರು. ಈ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಈ ಭಾರತ ಭಾಗ್ಯವಿಧಾತ ಮಹಾಮಾನವತಾವಾದಿ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಮೇಲಿಂದ ಮೇಲೆ ಇದೇ ರೀತಿ ನೀವು ಹೇಳ ಹೀಯಾಳಿಸ್ತಾ ಇದ್ರೆ ಈ ಸಂಘ ಪರಿವಾರಕ್ಕೆ ಒಂದು ದಿನ ನಾವು ಕೊನೆಗಾಣಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಈ ಪ್ರತಿಭಟನೆ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ನಿಮಗಿನ್ನೂ ಪೇಪರ್ ಇದಾಗ್ಸೋದು ಕೆಲಸ.